ಶಾಂತಿಯ ಬೆಳಕನ್ನ, ಬದುಕನ್ನ ಕೊಡುವಂತ ಅವಶ್ಯಕತೆ ಹೇಳ್ತಾ, ಬ- ಬಸವಣ್ಣ ಅವರ ವಚನಗಳು, ಅವರ ವಿಚಾರಗಳು ಸರ್ವಕಾಲಕ್ಕೂ ಸತ್ಯ ಮತ್ತು ಅವಶ್ಯಕತೆ ಇದೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ನನ್ನನ್ನು ಆಹ್ವಾನಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಹೇಳ್ತೀನಿ. ಜೈ ಬಸವ.
ಅನೇಕ ಮಂದಿ ಇದ್ದಾರೆ. ನಮ್ಮ ಶಿವಣ್ಣರವರಾಗಿರ್ಬೋದು, ಪ್ರಭು ಕಲಬುರ್ಗಿ ಅವರಾಗಿರ್ಬೋದು, ಎನ್ ಎಸ್ ರಾಜು ಅವರಾಗಿರ್ಬೋದು, ಮಳಸಿದ್ದಯ್ಯ.
ಎಲ್ಲರೂ ಒಂದಾಗಿ ಬಸವ ಜಯಂತಿಯನ್ನ ಆಚರಣೆ ಮಾಡಿದ್ರಲ್ಲ, ಇದು ತುಂಬಾ ಸಂತೋಷವನ್ನ ತಂದುಕೊಟ್ಟಿದೆ ಅನ್ನುವಂತಹ. ಇಂತಹ ಸಂಘಟನೆ ನಿರಂತರವಾಗಿ ಮುಂದುವರಿಬೇಕು. ಹಾಗಾಗಿನೇ ಎಲ್ಲರೂ ಒಂದಾಗಿ ಇವತ್ತು ಬಸವ ತತ್ವದ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ. ನಾವೆಲ್ಲರೂ ಹಾಗೂ ಎಲ್ಲ ಸಮಾಜದವರು ಬಸವ ತತ್ವದ ಅಡಿಯಲ್ಲಿ ಒಂದಾದರೆ ಖಂಡಿತ ಸಮಾಜದಲ್ಲಿ ಸುಖ ಅನ್ನುವಂತಹದ್ದು ನೆಲೆಸುತ್ತೆ, ಶಾಂತಿ ಅನ್ನುವಂತಹದ್ದು ನೆಲೆಸುತ್ತೆ. ಹಾಗಾಗಿ ನಾವೆಲ್ಲರೂ ಬಸವ ತತ್ವದ ಅಡಿಯಲ್ಲಿ ಒಂದಾಗೋಣ, ಬಸವ ತತ್ವಗಳನ್ನು ಆಚರಣೆ ಮಾಡೋಣ. ಆ ಬಸವ ತತ್ವಗಳು ಅವು ಎಲ್ಲಿ ಬಿತ್ತನೆ ಆಗಬೇಕಪ್ಪ ಅಂದರೆ ನಮ್ಮ ಮೆದುಳಿನಲ್ಲಿ ಬಿತ್ತನೆ ಆಗಬಾರ್ದು, ನಮ್ಮ ಹೃದಯದಲ್ಲಿ ಬಿತ್ತನೆ ಆದರೆ ಖಂಡಿತ ಸಮಾಜದಲ್ಲಿ ಸಮೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂತಹ. ಇವತ್ತು ಪ್ರತಿಯೊಬ್ಬರು ವಚನವನ್ನು ಕಲ್ತಿದ್ದೀವಿ, ಬಸವ ತತ್ವಗಳನ್ನು ತಿಳ್ಕೊಂಡಿದ್ದೀವಿ. ಅದು ಎಲ್ಲಿ ಹೆಚ್ಚಾಗಿದೆ ಅಂತಂದರೆ ಮೆದುಳಿನಲ್ಲಿ ಆಗಿದೆ, ಅದು ಬುದ್ಧಿಯಲ್ಲಿ ಬಂದಿದೆ. ಕೇವಲ ಅದು ಅಲ್ಲಿಗೆ ಸೀಮಿತ ಆಗಬಾರದು, ಅದು ಸದ್ಬುದ್ಧಿ ಆಗಬೇಕು, ನಮ್ಮ ಹೃದಯಕ್ಕೆ ಬರಬೇಕು, ಅಂತರಂಗಕ್ಕೆ ಬರಬೇಕು. ಆಗ ನಾವು ಪರಿವರ್ತನೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಪರಿವರ್ತನೆಯಾದಂತಹ ಜೀವನ ನಮ್ಮದಾಗಲಿ. ಬಸವ ತತ್ವಗಳನ್ನು ಯಾರು ಪಾಲನೆ ಮಾಡ್ತಾರೆ ಅವರಿಗೆ ಜೀವನದಲ್ಲಿ ಮೊದಲನೇದಾಗಿ ನೆಮ್ಮದಿ ಅನ್ನುವಂತಹದ್ದು ಸಿಗುತ್ತೆ. ಕಾರಣ ಅಂತಂದರೆ ಅಕ್ಕನವರು ಹೇಳಿದರಲ್ಲ, ಲೋಕದಲ್ಲಿ ಹುಟ್ಟಿದ್ದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಚನ್ನಮಲ್ಲಿಕಾರ್ಜುನ.